ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ಪಟ್ಟಣದ ಪುರಸಭೆ ಮುಂಭಾಗ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಪೌರ ನೌಕರರ ಸಂಘದ ಬೇಡಿಕೆಗಳು, ಪೌರ ನೌಕರರ ಸಂಘದ ಬೇಡಿಕೆಗಳು.
ಹೊನ್ನಾಳಿ ಪುರಸಭೆ ಮುಂಭಾಗ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರ. ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟ ನಲವತ್ತೈದು ದಿನದ ಗಡುವು ಮುಗಿದ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಮೇ ಇಪ್ಪತ್ತೇಳರಂದು ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗುತ್ತಿದೆ.
ಪೌರ ಕಾರ್ಮಿಕರ ಹೋರಾಟಕ್ಕೆ ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಹೋರಾಟಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ವಿವಿಧ ಸಂಘಟನೆಗಳು ಬೆಂಬಲಿಸಿದೆ. ಮುಷ್ಕರದಲ್ಲಿ ಎಲ್ಲ ಕಾರ್ಯಗಳು ಸ್ಥಗಿತಗೊಳ್ಳುವವು ಎಂದು ತಿಳಿಸಿದ ಅವರು, ಈಗ ನಮ್ಮ ತಾಳ್ಮೆ ಕೆಟ್ಟು ಹೊಡೆದಿದೆ. ಪೌರ ನೌಕರರನ್ನು ಗುತ್ತಿಗೆ ಪದ್ಧತಿಯಿಂದ ಮುಕ್ತಗೊಳಿಸಿ ಸರ್ಕಾರಿ ನೌಕರರೆಂದು ಘೋಷಿಸಿ ಹೊರಗುತ್ತಿಗೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರನ್ನು ಸರ್ಕಾರಿ ನೌಕರರೆಂದು ಘೋಷಿಸಿ ಅವರಿಗೆ ಕೆಜಿಐಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಹಾಗೂ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ವಾಟರ್ ಮ್ಯಾನ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕರು, ಬೀದಿ ದೀಪ ನಿರ್ವಹಣೆ ಕಾರ್ಮಿಕರು ಸೇರಿದಂತೆ ಇನ್ನಿತರ ಪೌರ ನೌಕರರನ್ನು ಗುತ್ತಿಗೆ ಪದ್ಧತಿಯಿಂದ ಮುಕ್ತಿಗೊಳಿಸಿ ಕಾಯಂಗೊಳಿಸಬೇಕೆಂದು ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ, ಪುರಸಭೆ ಹಾಗೂ ನಗರಸಭೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ನೌಕರರನ್ನು ಕಾಯಂಗೊಳಿಸಿ ರಾಜ್ಯ ಸರ್ಕಾರಿ ನೌಕರರಿಗೆ ದೊರಕುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುವುದು ಸೇರಿದಂತೆ ಕಳೆದ ನಲವತ್ತೈದು ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಡೇರಿಸಿದ ಸರ್ಕಾರದ ಜೊತೆಗೆ ಮಾತುಕತೆ ನಡೆದಿದ್ದು, ನಮ್ಮ ಫಲವು ಈಡೇರಿದ್ದಕ್ಕೆ ಇಂದಿನಿಂದ ಈ ಮುಷ್ಕರವು ಪ್ರಾರಂಭವಾಗಿದೆ ಎಂದು ಹೊನ್ನಾಳಿ ಪುರಸಭೆ ನೌಕರರ ಉಪಾಧ್ಯಕ್ಷರಾದ ಓಬ್ಳೇಶ್ ಹಾಗೂ ಅಧ್ಯಕ್ಷರಾದ ನಾಗರಾಜ್ ತಿಳಿಸಿದರು.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಪೌರ ನೌಕರರ ಸಂಘದ ಹೋರಾಟಕ್ಕೆ, ಪೌರ ನೌಕರರ ಸಂಘದ ಹೋರಾಟಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಮಾನ್ಯರೇ, ನನ್ನ ಹೆಸರು ಓಬಳೇಶ್ ಅಂತೇಳಿ.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘದ ಉಪಾಧ್ಯಕ್ಷನಾಗಿದ್ದೀನಿ. ಈ ದಿನ ಎಲ್ಲ ನಾವು ಇಲ್ಲಿ ಸೇರಿ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ, ಸುಮಾರು ವರ್ಷಗಳಿಂದ ಏನು ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಲೋಡರ್ಸ್ಗಳು, ಕ್ಲೀನರ್ಸು, ಸ್ಯಾನಿಟರಿ ಸೂಪರ್ವೈಸರ್ಗಳು, ಯು ಜಿ ಡಿ ನೌಕರರು, ಇನ್ನೂ ಕೆಲಸ ಮಾಡ್ತಿರ್ತಕ್ಕಂಥ ದಿನಗೂಲಿ ನೌಕರರನ್ನು ಹೊರಗುತ್ತಿಗೆ ನೌಕರರನ್ನು ಒಳಗುತ್ತಿಗೆ ನೌಕರರಾಗಿ ಪರಿಗಣಿಸ್ಬೇಕಂತೇಳಿ ಹಿಂದೆ ರಾಜ್ಯ ಕಮಿಟಿ ಮಾನ್ಯ ಸಚಿವರಾದ ರಹೀಂ ಖಾನ್ ಅವರ, ನಗರಾಭಿವೃದ್ಧಿ ಪೌರಾಡಳಿತ ಸಚಿವರಾದಂಥ ರಹಿಮಾನ್ ಖಾನ್ ಅವರನ್ನು ಭೇಟಿಯಾಗಿ ಮನವಿ ಮಾಡಿಕೊಂಡಿದ್ದರು. ಆವಾಗ ಈ ರಂಜಾನ್ ಹಬ್ಬ ಆದ ಮೇಲೆ ನಿಮ್ಮ ಬೇಡಿಕೆಗಳೆಲ್ಲ ಈಡೇರಿಸ್ತೇನೆ ಅಂತ ಹೇಳಿ ಒಂದು ಮಾತು ಕೊಟ್ಟಿದ್ದರು. ಆ ಮಾತು ತಪ್ಪಿ ಅವರು ಇದುವರೆಗೂ ಕೆಲಸ ಮಾಡಿಲ್ಲ. ಅದಾದ ಮೇಲೆ ಅವರ ಮನೆ ಮುಂದೆನೇ ಧರಣಿ ಕುಂತಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಫೋನ್ ಮುಖಾಂತರ ಚರ್ಚಿಸಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೇವೆ ಅಂತಂದು ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಹ ಆಶ್ವಾಸನೆ ಕೊಟ್ಟಿರ್ತಾರೆ. ಆದರೆ ಇದುವರೆಗೂ ಆ ಬೇಡಿಕೆಗಳು ಯಾವುವು ಈಡೇರಿಲ್ಲ. ಮುಖ್ಯವಾಗಿ ನಮಗೆ ಇರುವ ಬೇಡಿಕೆಗಳು ಏನಪ್ಪ ಅಂತಂದರೆ, ಪೌರಸೇವಾ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಸರ್ಕಾರಿ ನೌಕರರು ಪಡೆಯುವ ಸೌಲಭ್ಯ ಸಿಗಬೇಕು. ಹೊರಗುತ್ತಿಗೆ ಅವಧಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಗಾರ್ಡನ್ಗಳು, sanitary supervisor, U G D ಸಹಾಯಕರು ಸೇರಿದಂತೆ ವೃಂದದ ಹೊರಗುತ್ತಿಗೆ ಸೇರಿ ನೇರ ಪಾವತಿಗೆ ಒಳಗೊಂಡು ದಿನಗೂಲಿ ಕ್ಷೇಮಾಭಿವೃದ್ಧಿ ಕೆಲಸಕ್ಕೆ ಸಮಾನ ವೇತನ ನೌಕರರೆಂದು ಪರಿಗಣಿಸಬೇಕು. ಎಲ್ಲ ನೌಕರರಿಗೆ ಎಸ್ ಎಫ್ ಸಿ ಮುಕ್ತ ನಿಧಿಯಿಂದಲೇ ವೇತನ ನೀಡಬೇಕು. ಇವು ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಅನಿರ್ದಿಷ್ಟ ಮುಷ್ಕರವನ್ನು ಇವತ್ತು ಹೊನ್ನಾಳಿ ಪುರಸಭಾ ಕಾರ್ಯಾಲಯದ ಮುಂದೆ ಎಲ್ಲ ಪೌರ ಸೇವಾ ನೌಕರರು, ಕಚೇರಿ ಸಿಬ್ಬಂದಿಗಳು ಎಲ್ಲರೂ ಒಟ್ಟುಗೂಡಿ ಈ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ಆದಷ್ಟು ಬೇಗ ಸರ್ಕಾರ ಇತ್ತ ಕಡೆ ಗಮನ ಹರಿಸಿ ಬಡ ಪೌರ ನೌಕರರನ್ನು ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಈ ಮುಖಾಂತರ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಕೆಲಸ ಏನೂ ಮಾಡಿಲ್ಲ ಇವತ್ತು ಬೆಳಗ್ಗೆಯಿಂದ ಯಾರು ಪೌರ
ಇನ್ನು ಯಾರು ಮಾಡಿಲ್ಲ. ಬೆಳಗಿಂದನೂ ಎಲ್ಲ ಐದು ಗಂಟೆಗೆ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಯಾರು ನೀರು ಸರಬರಾಜು ಬಿಟ್ಟು ನೀರು ಸರಬರಾಜು ಬಿಟ್ಟು ಇನ್ನು ಎಲ್ಲ ನೌಕರರು ಸೇರಿದ್ದಾರೆ.
ಓಕೆ, ನೀರ್ ಸರಬರಾಜು ಒಂದ್ ಮಾಡಿದಿರ ಪಟ್ಟಣ ಜನತೆಗೆ.
ಹಾಂ, ಮಾಡಿ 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 ಯಾಕಂದರೆ ಆ ಜನಸಾಮಾನ್ಯರಿಗೆ ತೊಂದರೆ ಆಗಬಾರದು ಅಂತೇಳಿ ನೀರಿನೊಂದು ಒಂದು ಬಿಟ್ಟು ಇನ್ನೆಲ್ಲದೂ ಸ್ಥಗಿತ ಮಾಡಿದ್ವಿ.
ಓಕೆ, ಹ್ಮ್ ಹ್ಮ್ ಇನ್ನು ಸ್ವಚ್ಛತೆ ಅದ್ರದ್ದೆಲ್ಲ ನಿಲ್ಸಿದೀರ.
ಎಲ್ಲ ಎಲ್ಲ ನಿಲ್ಲಿಸಿ.
ನನ್ನ ಹೆಸರು ನಾಗರಾಜಪ್ಪ, ಪೌರ ಕಾರ್ಮಿಕರ ಅಧ್ಯಕ್ಷರು ಶಾಖಾ. ನಮ್ಮ ರಾಜ್ಯ ಅಧ್ಯಕ್ಷರು ಮೇರೆಗೆ ಈಗ ಇಡೀ ಕರ್ನಾಟಕದಾದ್ಯಂತ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಗಳು ಎಲ್ಲ ಈಡೇರಿಸ್ಬೇಕು ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಯವರು. ಆಮೇಲೆ ನಮ್ಮ ಹೊರಗುತ್ತಿಗೆಯರು, ಲೋಡರ್ಸು, ಡ್ರೈವರ್ಸು, ಆಮೇಲೆ ವಾಲ್ಮೆನ್ಗಳು ಎಲ್ಲರನ್ನೂ ನಮ್ಮನ್ನು ಕಾಯಂ ಮಾಡಿ ನಮಗೆ ಆದಷ್ಟು ಜಲ್ದಿ ಇದು ಮಾಡಿಕೊಡೋಕು. ಭಾಳ ವರ್ಷದಿಂದ ದುಡಿತಾ ಇದ್ದಾರೆ. ಅವ್ರನ್ನ ಕೈ ಬಿಟ್ಬಿಟ್ಟು ಭಾಳ ದಿವಸದಿಂದ ಹಿಂಗೆ ಏಜು ಹೋಗ್ತೈತೆ ಹೊರತು ಅದು ಅವ್ರಿಗೆ ಯಾವುದೂ ಸೌಲಭ್ಯ ಸಿಗ್ತಾ ಇಲ್ಲ. ಹಂಗಾಗಿದ್ರಿಂದ ಜಲ್ದಿ ಆದಷ್ಟು ಈ ಈ ಗೂಟನೇ ನಮಗೆ ಅವ್ರಿಗೆಲ್ಲರಿಗೂ ಒಂದು ಒಂದು ನೆಲೆ ಕೊಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ.
ಇನ್ನು ಈ ಸಂದರ್ಭದಲ್ಲಿ ಸಂತೋಷ್, ಕಾರ್ಯದರ್ಶಿ ರಾಜಶೇಖರ್, ಖಜಾನ್ಸಿ ಸಾಕಮ್ಮ, ಕಾನೂನು ಸಲಹೆಗಾರ ಮೋಹನ್ ಹಾಗೂ ಸ್ವಚ್ಛತಾ ರಾಯಭಾರಿ ಕತ್ಗಿ ನಾಗರಾಜ್ ಹಾಗೂ ಯೋಗೇಶ್ ಇತರರು ಇದ್ದರು. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ ಧ್ರುವ ಟಿವಿ, ಇದು ನಿಮ್ಮ ಧ್ವನಿ.